ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಸಾಕ್ಷಾತ್ ಶ್ರೀ ಮಹಾವಿಷ್ಣು ತಿರುಪತಿಗೆ ಹೋಗಿ ಶ್ರೀನಿವಾಸನ ಅವತಾರ ತಾಳಿ ನೆಲೆ ನಿಲ್ಲೋಕ್ಕೂ ಮುಂಚೆ ಈ ಊರಿನಿಂದ ಹೋಗಿದ್ರು. ಅವರು ಈ ಊರಿಗೆ ಬರೋಕೆ ಕಾರಣ ಪದ್ಮಾವತಿ, ಅಂದರೆ ಶ್ರೀ ಮಹಾಲಕ್ಷ್ಮಿ. ವೈಕುಂಠದಲ್ಲಿ ಒಂದ್ಸಾರಿ ವಿಷ್ಣು ಮತ್ತು ಮಹಾಲಕ್ಷ್ಮಿ ನಡುವೆ ಒಂದು ಚಿಕ್ಕ ಮನಸ್ತಾಪ ಆಗುತ್ತೆ. ಆ ಮನಸ್ತಾಪಕ್ಕೆ ಶ್ರೀ ಮಹಾಲಕ್ಷ್ಮಿ ವೈಕುಂಠವನ್ನೇ ಬಿಟ್ಟು ಭೂಮಿಗೆ ಬರುತ್ತಾರೆ. ಶ್ರೀ ಮಹಾಲಕ್ಷ್ಮಿಯನ್ನು ಹುಡುಕೊಂಡು ಶ್ರೀನಿವಾಸ ಭೂಮಿಗೆ ಬಂದಾಗ ಸಂಜೆ ಕತ್ತಲಾಗಿ ಇದೇ ಊರಿನ ಹುಣಸೆ ತೋಪಿನಲ್ಲಿ ವಿಶ್ರಾಂತಿ ಪಡೆದರು. ವಿಶ್ರಾಂತಿ ಪಡೆದ ನಂತರ ಮಾನವ ಸಹಜ ಗುಣಗಳು ಹಸಿವು ಬಾಯಾರಿಕೆ ಆದಾಗ ಶ್ರೀ ಮಹಾವಿಷ್ಣುಗೆ ಒಂದು ಸ್ವಲ್ಪ ಅನ್ನ ದಾನವ ರೂಪದಲ್ಲಿ ಸಿಕ್ಕಿತು. ಆ ಅನ್ನಕ್ಕೆ ಹುಣಸೆ ಹುಳಿ ಬೆರೆಸಿಕೊಂಡು ರಾತ್ರಿಯ ಊಟ ಮುಗಿಸಿದರೆಂದು ಹೇಳುತ್ತೆ ಸ್ಥಳ ಪುರಾಣ. ನನ್ನ ಈ ಕ್ಷೇತ್ರಕ್ಕೆ ಬರುವ ಭಕ್ತರು ಹೊಟ್ಟೆ ತುಂಬ ಪ್ರಸಾದ ಮಾಡಿ ಸಂತೃಪ್ತಿಯಾಗಿ ಹೋಗಬೇಕೆಂಬುದು ಸ್ವಾಮಿಯ ಬಯಕೆಯಾಗಿತ್ತು. ಆ ಬಯಕೆಯಂತೆ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಹರಿಸೇವೆಯನ್ನು ನಡೆಸಿ ಬಂದ ಭಕ್ತಾದಿಗಳಿಗೆ ಮಹಾಲಕ್ಷ್ಮಿಗೆ ಪ್ರಿಯವಾದಂತಹ ತಾವರೆ ಹೂವಿನ ಎಲೆ ಮೇಲೆ ಪ್ರಸಾದವನ್ನು ಬಡಿಸುತ್ತಾರೆ. ಈ ಊರಿನ ಯುವ ಸಮೂಹ ಅಂದರೆ ಈ ಊರಿನ ಯುವಕರು ಎಷ್ಟು ಅಚ್ಚುಕಟ್ಟಾಗಿ ಹಿರಿಯರು ಹೇಳಿದ ಮಾತುಗಳನ್ನು ಕೇಳುತ್ತಾ ಎಲ್ಲ ಕಾರ್ಯಗಳನ್ನು ನಡೆಸಿಕೊಂಡು ಹೋಗ್ತಾ ಇದ್ದದ್ದು ನೋಡಿ ತುಂಬ ಖುಷಿಯಾಯಿತು. ಒಂದು ಯುವ ಪಡೆ ಊರಲ್ಲಿ ಗಟ್ಟಿ ಮತ್ತು ಒಗ್ಗಟ್ಟಾಗಿದ್ದರೆ ಎಂತಹ ಕಾರ್ಯಕ್ರಮಗಳನ್ನು ಸಹ ಸರಾಗವಾಗಿ ನೆರವೇರಿಸಬಹುದು ಎಂಬುದು ಈ ಊರಿನ ಯುವ ಪಡೆ ನೋಡಿ ತಿಳಿಯುತ್ತದೆ. ಈ ಹರಿಸೇವೆ ಬಗ್ಗೆ ಊರಿನ ಹಿರಿಯರು ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಕೊಪ್ಪ ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲೆ, ಆಬಲವಾಡಿ, ತೋಪು ತಿಮ್ಮಪ್ಪ.
ತೋಪಿನ ತಿಮ್ಮಪ್ಪ ದೇವಸ್ಥಾನದ ಇತಿಹಾಸ ಏನಾದರೂ ಇದೆಯಾ?
ಇತಿಹಾಸ ಇದು 800 ವರ್ಷ ಇತಿಹಾಸ.
ಸುಮಾರು
ಆಗಿನದು ತುಂಬ ತೋಪು ತಿಮ್ಮಪ್ಪ ಒಂದು ತೋಪು ವಿಶೇಷ ಹೊಸ ಪ್ರತಿ ವರ್ಷ ನಡೀತದೆ.
ಶೇಷವಾಗಿ
ತೋಪಿನ ತಿಮ್ಮಪ್ಪ ಅಂತ ಹೆಸರು ಬರ್ಲಿಕ್ಕೆ ಏನಾದರೂ ಇತಿಹಾಸ?
ಹಾಂ, ತೋಪು ತಿಮ್ಮಪ್ಪ ಅಂತಾನೆ, ತೋಪು ತಿಮ್ಮಪ್ಪ ವೆಂಕಟರಮಣ ಸ್ವಾಮಿ ಅಂತ.
ವೆಂಕಟರಮಣ. ಮತ್ತೆ ಈ ಇಲ್ಲಿ ತಾವರೆ ಎಲೆಯಲ್ಲಿ ಊಟ ಕೊಡ್ತಾ ಇರೋದಂತ ವಿಶೇಷತೆ?
ಇದು ದೇವ್ರನ್ನ ಪದ್ಧತಿ, ಶ್ರೀನಿವಾಸನಿಗೆ ಪ್ರಿಯವಾದ ತವರೆಲೆ ಊಟ.
ಶ್ರೀನಿವಾಸನಿಗೆ ಶ್ರೀನಿವಾಸನಿಗೆ ಲಕ್ಷ್ಮಿ
ಲಕ್ಷ್ಮೀ ಶ್ರೀನಿವಾಸ ಅವ್ರಿಗೆ, ಅಂದ್ರೆ ಶ್ರೀನಿವಾಸ ಅವರ ಪತ್ನಿಯಾದಂತ ಲಕ್ಷ್ಮಿ ಅವ್ರಿಗೆ ತಾವರೆ ಎಲೆ
ಹಾಂ, ಪದ್ಮಾವತಿ ಲಕ್ಷ್ಮಿ ವಿಶೇಷ
ತವರೆಲ್ಲ ವಿಶೇಷ.
ಹಂಗಾಗಿ ತಾವರೆ ಎಲೆ.
ತವರೆಲೆ ಊಟ.
ಮತ್ತೆ ಒಂದೇ ಸರಿಗೆ ಊಟ ಹಾಕೋದು ಮತ್ತೆ ಸಾಂಬಾರೆಲ್ಲ ಒಂದೇ ಸರಿಗೆ
ಅದು ಜನ ಸಂಪರ್ಕ ಹಿಂದಿಂದ ಬಂದ್ಬಿಟ್ಟಿದೆ. ಇನ್ನೊಂದ್ಸತಿ ದೇವ್ರನ್ನ ಆಶೀರ್ವಾದದಿಂದ ಪದೇ ಪದೇ ಕೇಳಕ್ಕೆ ಜನ ಸಂಪರ್ಕ ಜಾಸ್ತಿ ಆದ್ರಿಂದ ಒಂದೇ ಸತಿ ಬರ್ಸೋದು.
ದೇವರ ಇದು ಆಶೀರ್ವಾದ.
ಸಂಕೋಚ ಪಡ್ಕೋಬಾರ್ದು, ಒಂದೇ ಸರಿಲೇ.
ಒಂದೇ ಸತಿ, ಒಂದೇ ಸತಿ.
ಮತ್ತೆ ಸಾಂಬಾರ್ ಮಾಡಿದಾಗ ಏನು ತರಕಾರಿ ಬಳಸಲ್ಲ ಅಂತಂದು ಹೇಳಿ?
ಏನಿಲ್ಲ, ಬರೀ ಬೇಳೆ, ಬೆಳ್ಳುಳ್ಳಿ, ಇದು ಹುಣಸೆಹಣ್ಣು, ಕರ್ಮಿನ ಅಷ್ಟೇ ಅಷ್ಟೇ.
ಸಾಂಬಾರ್, ಬೇಳೆ, ಬೆಳ್ಳುಳ್ಳಿ, ಯಾವುದೇ ತರಕಾರಿ ಏನು ಸಾಂಬಾರ್ ಪದಾರ್ಥ.
ಏನಿಲ್ಲ, ಏನಿಲ್ಲ, ಏನಿಲ್ಲ. ವಿಶೇಷ ಅಂದ್ರೆ ಏನಪ್ಪಾ, ನಾವು ತಿಂಗಳಗಟ್ಟಲೆ ಸಾಂಬಾರು ಮಡಿಕತ್ತೀವಿ, ಒಂಚೂರು ಏನು ಕೆಡಲ್ಲ.
ಈ ಜಾತ್ರೆ ಪ್ರತಿ ವರ್ಷ ಯಾವ ಟೈಮಲ್ಲಿ ನಡೀತದೆ?
ಆಷಾಢ, ಆಷಾಢದಲ್ಲಿ 7ನೇ ತಿಂಗಳು.
ಪ್ರತಿ ವರ್ಷ ಆಷಾಢದಲ್ಲಿ ನಡೀತದೆ, 7ನೇ ತಿಂಗಳು ಪ್ರತಿ ವರ್ಷ.
ಹ್ಮ್ ಹ್ಮ್
ಈ ದೇವಸ್ಥಾನದ ಮತ್ತೇನಾದ್ರೂ ವಿಶೇಷತೆ ಇದೆಯಾ?
ತವರಲೇನೆ ವಿಶೇಷ ಊಟಕ್ಕೆ.
ಊಟ ಮತ್ತೆ ಈ ತಾವರೆ ಎಲೆ.
ಏನಂದ್ರೆ ಭಕ್ತಾದಿಗಳು ಬಂದವ್ರು ಏನ್ ಮನಸ್ಸಲ್ಲಿ ಅನ್ಕೊಳ್ತಾರೆ ಅದು ಈಡೇರಿಸ್ತಾನೆ ಭಗವಂತ. ಇದ್ದಾರೆ ಅವ್ರು ಬಂದು ಪ್ರತಿ ವರ್ಷ ಮೀಸಲು ತಂದಾದ್ಮೇಲೆ ಯಾವುದೇ ಕಾರ್ಯಕ್ರಮ ಮಾಡೋದು.
ಪ್ರತಿ ವರ್ಷ ಮಧ್ಯಾಹ್ನ 12 ಗಂಟೆಗೆ ಶನಿವಾರ ದಿನ ಶುರುವಾಗಿ
ಮಧ್ಯಾಹ್ನ 12 ಗಂಟೆ, 1 ಗಂಟೆ ಶನಿವಾರ. ತಲೆಮುಡಿ 2 ಗಂಟೆಗೆ, ಆಮೇಲೆ ಕೊಂಡೆ ಬಂಡಿ ಸಾಯಂಕಾಲ ಶನಿವಾರ 8 ಗಂಟೆಗೆ, ಮಾಮಂಗಳಾರತಿ ಶನಿವಾರ 3 ಗಂಟೆ 4 ಗಂಟೆ ಆಗುತ್ತೆ.
3 ಗಂಟೆಗೆ ಶನಿವಾರ ಮಂಗಳಾರತಿ, ಮಹಾಮಂಗಳಾರತಿ 3 ಗಂಟೆಗೆ ನಡೆಯುತ್ತದೆ.
ಎಲ್ಲ ಭಕ್ತಾದಿಗಳು ವಿಶೇಷ 12 ಗಂಟೆ.
ಎಲ್ಲ ಭಕ್ತಾದಿಗಳು ಬಂದು
ಇಲ್ಲಿ ಅಡುಗೆ ಮಾಡೋದು ಪ್ರತಿ ವರ್ಷನೂ ಇಷ್ಟೇ, ಅನ್ನ ಸಾಂಬಾರು ತಾವರೆ ಎಲೆ ಇಷ್ಟೇ ಪ್ರತಿ ವರ್ಷನೂ ಬೇರೆ.
ಅಷ್ಟೇ ಅಷ್ಟೇ, ಬೇರೆ ಏನಿಲ್ಲ.
ಅಂದಾಜು ಎಷ್ಟು ಲಕ್ಷ ಭಕ್ತರು ಬಂದು ಊಟ ಮಾಡ್ತಾರೆ?
ಈಗ ಅಂದಾಜು ಹೊಸ ಹೊಸ 10,000 ಜಾಸ್ತಿ ಆಯ್ತದೆ.
ಈ ಸರಿ
10,000 ಈ
1 ಲಕ್ಷ ಗಂಟೆ ಸೇರ್ತದೆ.
1 ಲಕ್ಷ ಜನ ಆಗಿದೆ.
ಸಾರಿ 1 ಲಕ್ಷದ ಮೇಲೆ ಬಂದಿದೆ.
4 ಲಕ್ಷ ಮೇಲೆ ಜಾಸ್ತಿನೇ.
ಪ್ರಸಾದ ಮುಗಿಸ್ಕೊಂಡು ಮುಂದಿನ ವಿವರಣೆ ಕೊಡ್ತೀನಿ. ಅಷ್ಟರೊಳಗಡೆ ಒಂದು ಲೈಕ್, ಸಬ್ಸ್ಕ್ರೈಬು, ಕಮೆಂಟ್ ಏನಾದರೂ ಇದ್ದರೆ ಮಾಡಿಬಿಡಿ. ಎಲೆ ಮೇಲೆ ಹಾಕಿದ ಅನ್ನ ನೋಡಿನೇ ಅರ್ಧ ಹೊಟ್ಟೆ ತುಂಬೋಗೋಯ್ತು ಗುರು ಇಲ್ಲಿ. ಕೊನೆಗೂ ಊಟದ ಜೊತೆಗೆ ಹಂಗೂ ಹಿಂಗೂ ಯುದ್ಧ ಮಾಡಿ ಖಾಲಿ ಮಾಡಲೇಬೇಕು ಅಂತಂದೇಳಿ ಮಾಡಿದ್ವಿ. ಎಲ್ಲ ತೋಪಿನ ತಿಮ್ಮಪ್ಪನ ಆಶೀರ್ವಾದ. ನಾವು ಎಲ್ಲೆಲ್ಲೋ ಎಂತೆಂಥ ರೆಸ್ಟೋರೆಂಟ್, ಹೋಟೆಲ್ಗಳಲ್ಲಿ ಊಟ ಮಾಡಿರೋ ಅನುಭವ ಇರ್ಬೋದು, ಆದರೆ ಈ ಥರ ಬಯಲಲ್ಲಿ ಊಟ ಮಾಡೋ ಒಂದು ಅನುಭವನೇ ಬೇರೆ. ಊಟ ಎಲ್ಲ ಆದ ನಂತರ ಇಲ್ಲಿ ಯಾವುದೇ ರೀತಿ ಎಲೆಯನ್ನು ಎತ್ತುಕೊಂಡು ಹೋಗಬಾರ್ದು. ಇಲ್ಲಿ ಸ್ವಾಮಿ ಬಂದು ತಮ್ಮ ಅಂದರೆ ಎಷ್ಟು ಪ್ರತಿ ವರ್ಷದಿಂದ ಎಷ್ಟು ಜನ ಜಾಸ್ತಿ ಊಟ ಮಾಡಿದ್ದಾರೆ ಅನ್ನೋವಂಥ ಒಂದು ಲೆಕ್ಕ ತಗೋತಾರೆ ಅನ್ನೋ ಒಂದು ಪ್ರತೀತಿ ಇದೆ.
ನೀವು ನಮ್ಮ ಪಕ್ಕದಲ್ಲಿ ಕುತ್ಕೊಂಡು ತಿಂದ್ರಲ್ಲ. ಏನ್ ಅಲ್ಲಿ ನೋಡು.
ನನ್ನನ್ನು ಈ ಹರಿಸೇವೆಗೆ ಆಹ್ವಾನಿಸಿದ ನನ್ನ ಸ್ನೇಹಿತನಿಗೆ ಒಂದು thanks ಹೇಳಿ, ಕೊನೆಯದಾಗಿ ಒಮ್ಮೆ ತೋಪಿನ ತಿಮ್ಮಪ್ಪನ ದರ್ಶನ ಮಾಡಿ, ತಿಮ್ಮಪ್ಪ ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತಂದು ಹೇಳ್ಕೊಂಡು ಹೊರಟ್ವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.